ಕದ್ರಿ ಪಾರ್ಕ್ ಮಂಗಳೂರು ಇಲ್ಲಿ ಆಯೋಜಿಸಲಾಗಿರುವಂತಹ ಮಾವು ಮೇಳ ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿ ಹಲವು ರೀತಿಯ ಮಾವಿನ ಹಣ್ಣುಗಳಿವೆ. ರೈತರಿಂದ ಗ್ರಾಹಕರಿಗೆ ಡೈರೆಕ್ಟಾಗಿ ಕೊಡ್ತಾ ಇದ್ದಾರೆ. ಬನ್ನಿ, ಎಲ್ಲರೂ ಭಾಗವಹಿಸೋಣ. ಹೆಚ್ಚಿನ ಹಣ್ಣುಗಳನ್ನು ನಾವು ಖರೀದಿಸಿ ರೈತರಿಗೆ ಸಪೋರ್ಟ್ ಮಾಡೋಣ.
ನಾನು ಜಿ ಎಸ್ ಸಿದ್ದಲಿಂಗಯ್ಯ ಅಂದ್ಬಿಟ್ಟು, ರಾಮನಗರ ಜಿಲ್ಲೆ ಹಾರೋಹಳ್ಳಿ ತಾಲೂಕು ಕಬ್ಬಾಡಿ ಅಂತ ನಮ್ಮ ಊರು. ನಾನು ಮಾವು ಬೆಳೆಗಾರ. ಮಾವು ಬೆಳಿತೀವಿ. ಮಾವಿನಲ್ಲಿ ಬಾದಾಮಿ, ರಸ್ಪುರಿ, ಸೇಂದೂರ, ಮಲ್ಗೋಬ, ಬರಂಪಲ್ಲಿ, ಆ ಥರ ಹಲವಾರು ರೀತಿಯ ಹಣ್ಣುಗಳನ್ನ ಬೆಳಿತೀವಿ. ನಾವು ಹಣ್ಣು ಬೆಳಿಬೇಕಾದ್ರೆ ನಾವು ಆರ್ಗ್ಯಾನಿಕ್ಕೇ ಮೇಂಟೈನ್ ಮಾಡ್ತೀವಿ. ಆರ್ಗ್ಯಾನಿಕ್ನಲ್ಲಿ ಮತ್ತು ಹುರುಳಿಕಾಳು, ಸೆಣಬು ಎಲ್ಲ ಚೆಲ್ತೀವಿ. ಅದನ್ನು ಮಂಚಿಂಗ್ ಮಾಡ್ತೀವಿ. ಮಂಚಿಂಗ್ ಮಾಡಿದಾಗ ಅದು ಈಸಿಯಾಗಿ ಭೂಮಿಗೆ ಸೇರಿಕೊಂಡು ಸಾರಿನ ಹೆಚ್ಚಿಗೆಯಾಗಿ ಮಾವಿನ ಹಣ್ಣು ಸಿಹಿ ಬರ್ತದೆ. ಮತ್ತು ಊಜಿ ನೊಣ ಅಂತ ಬೀಳ್ತದೆ. ಊಜಿ ನೊಣಕ್ಕೆ ಟ್ರಾಪ್ ಕಟ್ತೀವಿ. ಟ್ರಾಪ್ ಕಟ್ಟಿ ಹುಳ ಎಲ್ಲ ಸಾಯುವಂಗೆ ಒಂದು ಮೆಡಿಸಿನ್ ಇದೆ. ಅದು ಮೆಡಿಸಿನ್ ಹಾಕಿದಾಗ ಹುಳ ಎಲ್ಲ ಸಾಯ್ತದೆ. ಮತ್ತು ನಾವು ದನಗಳ ಗೊಬ್ಬರನೇ ಹಾಕೋದ್ರಿಂದ, ದನಗಳ ಗೊಬ್ಬರದಲ್ಲಿ ಹೆಚ್ಚು ಹೆಚ್ಚಿನ ಪೌಷ್ಟಿಕಾಂಶ ಇರೋದ್ರಿಂದ ನಾಟಿ ಗೊಬ್ಬರ ಅದು ಕಾಡಿನಲ್ಲಿ ಮೇಯೋ ದನಗಳಲ್ಲಿ ನಾವು ಹಾಕ್ತೀವಿ. ಅದು ಹಾಕಿದಾಗ ಅದು ಒಳ್ಳೆ ಬೆಳೆ ಬರುತ್ತೆ, ಒಳ್ಳೆ ಉತ್ಪತ್ತಿಗೆ ಕೊಡುತ್ತೆ, ನಮಗೆ ಹಣ್ಣು ಸಹ ರುಚಿಯಾಗಿ ಕೊಡುತ್ತೆ. ವರ್ಷ ವರ್ಷವೂ ಫಸಲು ಬರುತ್ತೆ. ನಾವು ಯಾಕೆ ಗೊಬ್ಬರ ಹಾಕಿ ಏನು ಮೇಂಟೈನ್ ಮಾಡ್ತೀವೋ, ಕೆಲವರು ಏನು ಹೇಳ್ತಾರೆ, ಎರಡು ವರ್ಷಕ್ಕೊಂದ್ಸಲ ಫಸಲು ಬರುತ್ತೆ ಅಂತ ಹೇಳ್ತಾರೆ. ಎರಡು ವರ್ಷಕ್ಕೊಂದ್ಸಲ ಬರಲ್ಲ ಅದು. ಒಂದು ವರ್ಷಕ್ಕೊಂದ್ಸಲ ಹಂಡ್ರೆಡ್ ಪರ್ಸೆಂಟ್ ಕ್ರಾಪ್ ಬರ್ತದೆ ವರ್ಷ ವರ್ಷನೂ. ಆ ಥರ ಬೆಳೆದಾಗ ಅದು ಜನರಿಗೆ, ರೈತರಿಗೂ ಅನುಕೂಲ ಆಗುತ್ತೆ, ಅನುಕೂಲನೂ ಆಗುತ್ತೆ ಜನಗಳಿಗೆ.
ಇದು ಮಲ್ಲಿಕಾ.